Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ಮೂವತ್ತಾರು ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ವಿಡಿಯೋವನ್ನು ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಎದ್ದು ನಿಲ್ಲು. Stand up. Stand up. ಕೇಳಬೇಡ. Don't ask. Don't ask. ನನಗೆ ನೋಡಲು ಬಿಡು. Let me see. Let me see. ಎಲ್ಲ ಮುಗಿದಿದೆ. All done. All done. ಸುಮ್ಮನಿರು. Keep quiet. Keep quiet. ಇಲ್ಲೇ ಇರು. Stay here. Stay here. ಅದನ್ನು ಮರೆತು ಬಿಡಿ. Forget it. Forget it. ದಾರಿಯಿಲ್ಲ, ಸಾಧ್ಯವಿಲ್ಲ. No way. No way. ವೇಗವಾಗಿ ಹೋಗು. Go faster. Go faster. ಹೋಗಬೇಡ. Don't go. Don't go. ನಾನು ತಮಾಷೆ ಮಾಡ್ತಾ ಇಲ್ಲ. I am serious. I am serious. ಬಲವಾಗಿ ಇರಿ. Stay strong. Stay strong. ನಾನು ಕಾಯುತ್ತೇನೆ. I will wait. I will wait. ನನ್ನ ನಂಬಿಕೆ. Believe me. Believe me. ನನಗೆ ಸಹಾಯ ಬೇಕು. I need help. I need help. ಮರೆಯಬೇಡ. Don't forget. Don't forget. ಬಲಶಾಲಿಯಾಗಿರಿ. Be strong. Be strong. ಹತ್ತಿರ ಇರು. Stay close. Stay close. ಕಷ್ಟಪಟ್ಟು ಪ್ರಯತ್ನಿಸಿ. Try harder. Try harder. ಒಳ್ಳೆಯ ಉಪಾಯ. Good idea. Good idea. ನಿಧಾನವಾಗಿ ಹೋಗು. Go slow. Go slow.
ನಡೆಯೋಣ. Let's walk. Let's walk. ಇದು ನಿಮ್ಮದು. It's yours. It's yours. ಸುಮ್ಮನೆ ವಿಶ್ರಾಂತಿ ಪಡೆಯಿರಿ. Just relax. Just relax. ಮತ್ತೊಮ್ಮೆ ಯೋಚಿಸಿ. Think again. Think again. ನಾನು ಕೇಳುತ್ತಿದ್ದೇನೆ. I am listening. I am listening. ನೀವು ತಡವಾಗಿದ್ದೀರಿ. You are late. You are late. ಬಹುತೇಕ ಅಲ್ಲೇ ಇದ್ದೀವಿ. Almost there. Almost there. ಇದು ಬಿಸಿಯಾಗಿರುತ್ತದೆ. It's hot. It's hot. ನಿಮ್ಮ ಸಮಯ ತೆಗೆದುಕೊಳ್ಳಿ. Take your time. Take your time. ಕೇಳಬೇಡ. Don't ask. Don't ask. ನನಗೆ ನೋಡಲು ಬಿಡು. Let me see. Let me see. ಎಲ್ಲ ಮುಗಿದಿದೆ. All done. All done. ಸುಮ್ಮನಿರು. Keep quiet. Keep quiet. ಇಲ್ಲೇ ಇರು. Stay here. Stay here. ಅದನ್ನು ಮರೆತು ಬಿಡಿ. Forget it. Forget it. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.